ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ finale ಬಂದೇ ಬಿಡ್ತು. ಸ್ಯಾಟರ್ಡೆ ಸ್ಯಾಟರ್ಡೆ ಪ್ರೋಮೋಗಳು, ಎಡಿಟಿಂಗು ಎಲ್ಲ ಜೋರಾಗಿ ನಡೀತಾ ಇದೆ. ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಶೂಟಿಂಗ್ ಸ್ಟಾರ್ಟ್ ಆಗೋದಲ್ದೇನೆ ಆಯಿತಾ, ನಮ್ಮ ಸಿಕ್ಸ್ ಕಂಟೆಸ್ಟೆಂಟ್ಗಳಿಗೆ ನಿಮ್ಮೆಲ್ಲರಿಗೂ ಗೊತ್ತು ಗ್ರೂಮಿಂಗು ಎಲ್ಲ ರೆಡಿಯಾಗಿದೆ. ಬಟ್ ಅವರ ಈ ಒಂದು ಫಿನಾಲೆ, ಈ ಒಂದು ಅದ್ಧೂರಿ ವೇದಿಕೆಗೆ ಅವರ ಕಾಸ್ಟ್ಯೂಮ್ಸ್ ಕೂಡ ರೆಡಿಯಾಗಿದೆ. ಸ್ಯಾಟರ್ಡೆ ಎಪಿಸೋಡಿನ ಕಾಸ್ಟ್ಯೂಮ್ಸ್ ಬಂದ್ಬಿಟ್ಟು ಅವರ ಮನೆಯವರು ಕೊಡ್ತಾರೆ. ಫಿನಾಲೆ ಅಂದರೆ ಸಂಡೇ ಎಪಿಸೋಡಿನ ಕಾಸ್ಟ್ಯೂಮ್ಸ್ ಬಂದ್ಬಿಟ್ಟು ನಮ್ಮ ಬಿಗ್ ಬಾಸ್ ಟೀಮಿಂದ ಗ್ರ್ಯಾಂಡ್ ಆಗಿ ರೆಡಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾರಿಗೆ ಗ್ರ್ಯಾಂಡ್ ಆಗಿರುವಂತಹ ಕಾಸ್ಟ್ಯೂಮ್ಸ್ ಬರುತ್ತೆ ಆ ಎರಡು ಸ್ಪರ್ಧಿಗಳು ಟಾಪ್ ಟೂ ಅಲ್ಲಿ ಇರ್ತಾರೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದು ನಾನು ಪ್ರತಿ ಸಾರಿ ಕೂಡ ಗೆಸ್ ಮಾಡುವಂಥದ್ದು, ಪ್ರತಿ ಸಾರಿಯೂ ಕೂಡ ನಾನು ಇದು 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 ನಡ್ಕೊಂಡು ಬಂದಿರೋದಾಗೆ ಯಾವ ಎರಡು ಕಂಟೆಸ್ಟೆಂಟ್ಗಳಿಗೆ ಗ್ರ್ಯಾಂಡಾಗಿ ಕಾಸ್ಟ್ಯೂಮ್ ಬರುತ್ತೆ, ಗ್ರ್ಯಾಂಡಾಗಿ ಡ್ರೆಸ್ ಬರುತ್ತೆ, ಆ ಎರಡು ಕಂಟೆಸ್ಟೆಂಟ್ಗಳು ಸುದೀಪ್ ಸರ್ ಇಟ್ಕೊಳ್ಳುವಂಥ ಎರಡು ಕೈಗಳಾಗಿರ್ತವೆ. ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದಲ್ಲದೆ ಗಿಲ್ಲಿ ಮತ್ತು Rakshita top one top two ಅನ್ನೋದು ಗೊತ್ತಾಗ್ತಾ ಇದೆ. ಬರೀ ಓಟಿನಲ್ಲಿ ಅಷ್ಟೇ ಅಲ್ಲ, ಅವರ ಒಂದು ಆಯ್ತಾ ಫ್ಯಾನ್ ಫಾಲೋಯಿಂಗ್ ಇರ್ಬೋದು, ಆಮೇಲೆ ಪ್ರೇಕ್ಷಕರಿಗೆ ಒಂದು ಹೈಪನ್ನು ಹುಟ್ಸೋಕ್ಕೋಸ್ಕರವಾಗಿ ಅವರಿಬ್ಬರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಒಂದು ಟಾಪ್ ಟು ಕಂಟೆಸ್ಟೆಂಟ್ ಆಗಿರ್ತಾರೆ. ಸುದೀಪ್ ಸರ್ ಅವ್ರು ಇಟ್ಕೊಳ್ಳುವಂಥ ಎರಡು ಕೈ ರಕ್ಷಿತ್ ಒಂದು ಮತ್ತು ಗಿಲ್ಲಿ ನಟಂದು ಆಗಿರುತ್ತೆ. ಆಲ್ರೆಡಿ ಆಯ್ತಾ ಏನು ಫಿನಾಲೆ ದಿನ ನಡೆಯುವಂಥ ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ, ಅದನ್ನು ಗಿಲ್ಲಿ ಮತ್ತು ರಕ್ಷಿತಾ, ಕಾವ್ಯ, ಅದೇ ರೀತಿ ಅಶ್ವಿನಿ ಗೌಡ, ಧನುಷ್ ಗೌಡ, ರಘು ಅವರು ಇವರೆಲ್ಲರೂ ಕೂಡ ಪ್ರಾಕ್ಟೀಸ್ ಕೂಡ ಮಾಡಿ ರೆಡಿಯಾಗಿದ್ದಾರೆ. ಗ್ರೂಮಿಂಗ್ ಕೂಡ ಮುಗಿದಿದೆ. ಅದಲ್ಲದೆ ಫಿನಾಲೆ ಸ್ಟೇಜ್ ಏನಿದೆ ಅದ್ಧೂರಿಯಾಗಿ ಆಯಿತಾ ರೆಡಿ ಮಾಡಿದೆ ನಮ್ಮ ಬಿಗ್ ಬಾಸ್ ಟೀಮು. ಅದರ ಜೊತೆಗೆ ನಮ್ಮ ಸುದೀಪ್ ಸರ್ ಅವ್ರ ಲುಕ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಅದಲ್ಲದೆ ಪ್ರೋಮೋ ಕೂಡ ನಿಮಗೆ ಇವತ್ತು ಅಂದರೆ ಸ್ಯಾಟರ್ಡೆ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅಂತಂದರೆ ಆಲ್ಮೋಸ್ಟು ನಿಮಗೆ ಈ ಒಂದು ಫಿನಾಲೆಯ ವೇದಿಕೆಯ ಮತ್ತು ಕಂಟೆಸ್ಟೆಂಟುಗಳ ಒಂದು ಪ್ರೋಮೋ ಕೂಡ ನಿಮಗೆ ಬರುತ್ತೆ ಇವತ್ತು ಆಯಿತಾ. ಸಂಜೆಯಿಂದನೇ ಫಿನಾಲೆಯ ಒಂದು ಆರ್ಭಟ, ಫಿನಾಲೆಯ ಒಂದು ಎಂತ ಹೇಳ್ತಾರಲ್ಲ ಆ ಒಂದು ಸಂಭ್ರಮ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ರೆಡಿಯಾಗಿರಿ ಇವತ್ತು ನಿಮ್ಮೊಟ್ಟಿಗೆ ಆಯಿತಾ. ನಾವು ಕೂಡ ಫಿನಾಲೆ ನೋಡಿ ಸಂತೋಷ ಪಡೋಣ. ಟಾಪ್ ಸಿಕ್ಸಲ್ಲಿ ಇರುವಂತಹ ಕಂಟೆಸ್ಟೆಂಟಲ್ಲಿ ಸಿಕ್ಸು ಬಂದ್ಬಿಟ್ಟು ಕಾವ್ಯ ಅಂತ ಹೇಳ್ತಾ ಇದ್ದಾರೆ. ಸಿಕ್ಸ್ ಎಲಿಮಿನೇಟ್ ಆಗೋದು ಕಾವ್ಯ. ಅದೇ ರೀತಿ ಫೈವ್ ಬಂದ್ಬಿಟ್ಟು ಧನುಷ್ ಗೌಡ, ಫೋರ್ತ್ ಬಂದ್ಬಿಟ್ಟು ರಘು, ತ್ರೀ ಬಂದ್ಬಿಟ್ಟು ಅಶ್ವಿನಿ ಗೌಡ, ಸೆಕೆಂಡ್ ಫಸ್ಟು ಗಿಲ್ಲಿ ನಟ ಮತ್ತು ರಕ್ಷಿತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಏನಿದೆ ಇದೆಲ್ಲ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಟಾಪೆಸ್ಟು ಆಯಿತಾ ಆ್ಯಂಕರ್ಗಳು ಹೇಳಿರೋದು. ಟಾಪೆಸ್ಟ್ ಆಗಿ ಕೆಲವೊಬ್ಬರು ಒಂದು ಗೆಸ್ ಮಾಡಿ ಇಟ್ಟಿದ್ದಾರೆ. ಅಂದರೆ ಸಿಕ್ಸ್ ಕಾವ್ಯ ಅಂತ, ಫೈವ್ ಬಂದ್ಬಿಟ್ಟು ಧನುಷ್ ಗೌಡ, ಅದೇ ರೀತಿ ಫೋರ್ ಬಂದ್ಬಿಟ್ಟು ರಘು, ತ್ರೀ ಬಂದ್ಬಿಟ್ಟು ಅಶ್ವಿನಿ ಗೌಡ, ಟೂ ಬಂದ್ಬಿಟ್ಟು ರಕ್ಷಿತಾ, ಫಸ್ಟ್ ಬಂದ್ಬಿಟ್ಟು ಗಿಲ್ಲಿ ಅನ್ನೋದನ್ನ ಆಯ್ತಾ ಒಂದು ಲೆಕ್ಕಾಚಾರ ಮಾಡಿ ಇಟ್ಟಿದ್ದಾರೆ. ಆದರೆ ತುಂಬ ಜನ ಹೇಳೋದು ನೋಡಿದರೆ ಗಿಲ್ಲಿ ಮತ್ತು ರಕ್ಷಿತನ ಮಧ್ಯ ಏನೋ ಒಂದು ಟ್ವಿಸ್ಟ್ ಕಾದಿದೆ ಅಂತ ತುಂಬ ಆಯ್ತಾ ಕಡಾಖಂಡಿತವಾಗಿ ಗಿಲ್ಲಿ ರಕ್ಷಿತನ ಮಧ್ಯೆ ಒಂದು ಟ್ವಿಸ್ಟ್ ಇದೆ, ಇವರಿಬ್ಬರಲ್ಲಿ ರಕ್ಷಿತಾ ವಿನ್ ಆಗೋಕ್ಕೂ ಚಾನ್ಸ್ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಕೂಡ ಓಪ್ ಇಟ್ಕೊಂಡಿದ್ದೀನಿ, ರಕ್ಷಿತಾ ವಿನ್ ಆಗೋಂತಹ ನೈಂಟಿ ನೈನ್ ಪರ್ಸೆಂಟ್ ಚಾನ್ಸ್ ಕೂಡ ರಕ್ಷಿತನಿಗಿದೆ. ಗಿಲ್ಲಿ ಕೂಡ ವಿನ್ ಆಗಲಿ, ತಪ್ಪೇನಿಲ್ಲ. ಒಟ್ಟಾರೆ ಗಿಲ್ಲಿ ರಕ್ಷಿತಾ ಇಬ್ಬರು ಕೂಡ ನಮ್ಮ ಸುದೀಪ್ ಸರ್ ಹಿಡ್ಕೊಳ್ಳುವಂಥ ಎರಡು ಕೈಯಲ್ಲಿ ಆಯ್ತಾ ಅವರಿಬ್ಬರು ಕೂಡ ನಿಂತಿರ್ತಾರೆ. ಇದನ್ನು ಯಾರು ಕೂಡ ತಪ್ಸೋಕ್ಕಾಗಲ್ಲ. ನಾನಂತೂ ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಟಾಪ್ ಸಿಕ್ಸ್ ಕಂಟೆಸ್ಟೆಂಟಲ್ಲಿ ಇರುವಂಥವ್ರು ಡಿಸರ್ವ್ ಆಗಿ ಆಯಿತಾ ಇದ್ದಾರೆ, ಇಲ್ಲಿ ತನಕ ಬಂದಿದ್ದಾರೆ, ಅವ್ರಿಗೆ ಆಲ್ the best, ಒಳ್ಳೇದಾಗಲಿ. ಆದರೆ Bigg Boss Kannada season twelve ಏನಿದೆ, ಗಿಲ್ಲಿ ಗೆದ್ರೆ ಜಸ್ಟ್ ಎ ವಿನ್ನರು, ರಕ್ಷಿತಾ ಗೆದ್ರೆ ಇತಿಹಾಸನೇ ಸೃಷ್ಟಿಯಾಗುತ್ತೆ. ಯಾಕೆ ಅಂತಂದರೆ ಪ್ರತಿ ಸಾರಿಯೂ ಕೂಡ ಒಂದು ವಿನ್ನಿಂಗ್ ಅನ್ನೋದು just a fifty thousand fifty lakhs money ಒಂದು ಕಪ್ಪಿಗೆ ಸೀಮಿತ ಆಗಬಾರ್ದು. ಒಂದು ವಿನ್ನಿಂಗ್ ಅನ್ನೋದು ಒಂದು ಆಯಿತಾ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ನಾಳೆ ಇನ್ನೊಂದು ಸೀಸನಿಗೆ ಬರುವಂತಹ ಕಂಟೆಸ್ಟೆಂಟ್ಗಳಿಗೆ ಒಂದು ನಂಬಿಕೆಯನ್ನು ಮೂಡಿಸ್ಬೇಕು. ಹಾಗಾಗಿ ರಕ್ಷಿತಾ ಕೂಡ ವಿನ್ ಆದರೆ ಒಂದು ಇತಿಹಾಸ ಸೃಷ್ಟಿಯಾಗುತ್ತೆ ಅಂತೀನಿ. ನೋಡೋಣ, ದಯವಿಟ್ಟು ನಿಮ್ಮ ಓಟುಗಳನ್ನ ಹಾಕಿ. ನಿಮ್ಮ ಓಟು ತುಂಬ ತುಂಬ ಆಯ್ತಾ ಅಮೂಲ್ಯವಾದದ್ದು. ದಯವಿಟ್ಟು ರಕ್ಷಿತನ ಓಟ್ ಹಾಕಿ ಅಂತೀನಿ. ಬಾಯ್.